ಗಿರ್ಜವ, ಮನೆ ಮುಂದೆ ಏಸರ ಕೋಳಿ ಬಿಟ್ಟಿಯಲ್ಲ ಯವ್ವ?
ಯಾರ ಯವ್ವ ಮಾತಾಡ್ಸೋದು ನನಗೆ? ಅಯ್ಯಯ್ಯ ಅಯ್ಯಯ್ಯಯ್ಯ, ಹ್ಞೂ ಶಾಂತವನು. ಹ್ಞೂ ಎಲ್ಲಿಗ ಹೊಂಟಂಗದ ಸವಾರಿ?
ಅಯ್ಯ, ಎಲ್ಲಿ ಹೋಲವ ಯವ್ವ? ಅಚ್ಚ ಕಡೆ ಓಣೆ ಹೊಂಟಿದ್ದ ಕಂಡಲ್ಲ. ಹ್ಮ್, ಅದಕ್ಕ ಮಾತಾಡ್ಸಕತ್ತೆ ನೋಡು. ಹ್ಮ್, ಕೋಳಿ ಏನ ಯವ್ವ ಏಸಾಗ್ಯಾವಲ್ಲ ಒಮ್ಮೆ? ಮೊನ್ನೆ ಕೇಳಿದ್ರ ಐದ ಬಂದಿದ್ದಿ.
ಅಯ್ಯ, ಐದು ಕೋಳಿ ಇದ್ರ ಐದ ಇರ್ತಾವನು, ಹೆಚ್ಚಿಗಾಗಲ್ಲನು. ಹಂಗ ಅಕ್ಕವ ಅವೇನು ಕೋಳಿ? ಹ್ಞೂ ಮರಿ ಹಾಕ್ತಾವ ಅಕ್ಕ ಅವಕ್ಕೇನು. ಹ್ಞೂ ಎಲ್ಲಿಗ ಭಾಳ ರಬ್ಬಾಗಿ ಹೊಂಟಿ?
ಅಯ್ಯ, ಎಲ್ಲಿಗೂ ಇಲ್ವಾ ಯವ್ವ, ಸುಮ್ಮ ಹಂಗ. ಹ್ಮ್, ಹೊಂಟಿದ್ದೆ ನೋಡು. ಅಚ್ಚ ಕಡೆ ಓಣ್ಯಾಗ ಸುಮ್ಮ ಹೋಗಿ ಬಂದ್ರಾಯ್ತು ಒಂದಿಟ್ಟು ಅಂತ ಹೇಳಿ ಹೊಂಟಿದ್ದೆ.
ಏಯವ್ವ, ಹ್ಞೂ ಅಚ್ಚ ಕಡೆ ಒಣಗ ಹೋಲಕ ಈ ಪರಿ ರಬ್ಬಾಗಿ ಹೊಂಟಿದಿ, ಭಾರಿ ಐತಿ ಬಿಡುವ. ಅಂದಂಗ ಸೀರೆ ಹೊಸದ ಅನಿಸ್ತದ.
ಏ ಅವ್ವ, ಕೇಳ್ದಲ್ಲ ಯವ್ವ ಈಗರ. ಹ್ಮ್, ಇಡ್ತಾನ ಮಾತಾಡಕತ್ತೀನಿ, ಕೇಳ್ತೇನೆ ಕೇಳ್ತೇನೆ ಅಂದ್ರೆ ಕೇಳೇ ಇಲ್ಲ, ಈಗರ ಕೇಳ್ದಲ್ಲ. ಹ್ಮ್ ಹ್ಞೂನವ್ವ, ಸೀರೆ ಹೊಸಾದೈತಿ ನೋಡು. ಹೆಂಗೈತಾ ಸೀರೆ?
ಅಯ್ಯ, ಚಲೋ ಐತಿ ಬಿಡು ಸೀರೆಗೇನು. ಹ್ಞೂ ಮತ್ತು ಯಾ ಎಲ್ಲಿ ತೊಗೊಂಡೇವ ಸೀರೆ?
ಅಯ್ಯ, ನನ್ನ ಮಗ ಬೆಂಗಳೂರಿಂದ ತಂದಾನೆವ್ವ ಸೀರೆದು. ಹ್ಮ್, ಅಲ್ಲೇನೋ ಫೇಮಸ್ ಆವತ್ತೀವಿ ಸೀರೆ, ಬೆಂಗಳೂರಿಂದ ತಂದ ನೋಡು ಸೀರೆ.
ಏಯವ್ವ, ಬೆಂಗಳೂರಿಂದ ತಂದಾನ ನಿನ್ನ ಮಗ? ಹ್ಞೂ ಭಾರಿ ಐತಿ ಬಿಡುವ. ಹ್ಞೂ ಕಾಟನ್ ಅದೇನು ಸೀರೆ?
ಹ್ಞೂನವ್ವ, ಕಾಟನ್ ಸೀರೆ ಐತಿ ನೋಡು.
ಹಾಂ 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 ಅಂದಂಗ ಏಟ್ ಕೊಟ್ಟಾನಂತವ ನಿನ್ನ ಮಗ ಇದಕ್ಕ?
ಏ ಯವ್ವ, ಇದಕ್ಕ ಇದು ರೇಟ್ ಭಾಳ ಅದ್ ಬಿಡವ ಯವ್ವ. ಹ್ಮ್, ಮತ್ತೆ ನೀ ಕೇಳಿದ್ರ ತಲೆನೇ ತಿರುಗ್ತದ ನಿನಗ.
ಅಯ್ಯ, ಅಂತ ಬರೀ ಎಟ್ಟು ಭಾಳ ಅದೇ ರೇಟ್ ಇದಕ್ಕ? ಎಟ್ಟದ ಹೇಳು, ನಾನು ತರಿಸ್ತೀನಿ ಮುಂದಿನ ಸಲ ನಿನ್ನ ಮಗನ ಕೈಲೆ.
ಏ ಯವ್ವ, ಇದು ಮೂರು ಸಾವಿರ ರೂಪಾಯಿ ಸೀರೆ ಅದ ಯವ್ವ ಇದು. ನೀ ಏನ್ ತರಿಸ್ತಿ ಮೂರು ಸಾವಿರ ರೂಪಾಯಿ ಕೊಟ್ಟು ಸೀರೆ?
ಏವ, ಇದಕ್ಕೆ ಮೂರು ಸಾವಿರ ರೂಪಾಯಿ ಸೀರೆ ಅದ ಇದು? ಹ್ಞೂ ನೀ ಬಾರಿ ಹೇಳಕ್ಕೆ ಬಿಡುವ. ಏನು ಕಾಟನ್ ಸೀರೆ ಏನು ಮೂರು ಸಾವಿರ ರೂಪಾಯಿ ಇರ್ತಾವನು? ನೀನು ಹೆಚ್ಚಿಂದದ ಅಂತ ಮೂರು ಸಾವಿರ ರೂಪಾಯಿ ಕೊಟ್ರೆ ರೇಷ್ಮೆ ಸೀರೆನೇ ಬರ್ತಾವ, ಕಾಟನ್ ಸೀರೆ ಯಾಕೆ ತೊಗೋಬೇಕು?
ನಂಗೆ ಗೊತ್ತಿತ್ತವ್ವ ನೀ ಹಿಂಗ ಹೇಳ್ತೇಳಿ. ಇದು ಅಂತಿಂತ ಕಾಟನ್ ಅಲ್ಲ ತವ್ವ, ಇದೇನಾ ಪ್ಯೂರ್ ಕಾಟನ್ ಅಂತದು. ಹ್ಞೂ, ಅಲ್ಲಿ ಬೆಂಗಳೂರಾಗ ಅಟ್ಟ ಸಿಗ್ತಾವತ್ತಿವು. ಹಾಂ, ಅದಕ್ಕೆ ಮತ್ತೆ ಮೂರು ಸಾವಿರ ರೂಪಾಯಿ ಕೊಟ್ಟು ತಂದಿದ್ದು. ಇಲ್ಲಾಂದ್ರೆ ಮೂರು ಸಾವಿರ ರೂಪಾಯಿ ಕೊಟ್ಟು ಹಾಕ್ತರ್ತಾರೆ. ಹ್ಞೂ, ಎಲ್ಲ ಕಾಟನ್ ಒಂದೇ ಇರ್ತಾವನು. ನೀ ಬಾರಿ ಹಾಕಿದ್ ಬಿಡು.
ಅಯ್ಯ, ಕಾಟನ್ ಅಂದ್ರೆ ಕಾಟನೇ, ಅದ್ರಾಗೇನು ಬೇರೆ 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 ಇರ್ತಾವನು? ನೀ ಬಾರಿ ಹೇಳ್ತಿ ಬಿಡು.
ಅಯ್ಯಯ್ಯ, ನಿಂದು ಭಾರಿ ಆಯ್ತು. ಸ್ಲಿಪ್ಪರ್ ಅಂದ್ರೆ ಎಲ್ಲ ಸ್ಲಿಪ್ಪರ್ ಒಂದೇ ಇರ್ತಾವನು. ಹ್ಞೂ, ಅದ್ರಾಗೂ ಬೇರೆ ಬೇರೆ ಕಂಪನಿ ಇರ್ತಾವಿಲ್ಲ, ಹಂಗ ಇದನು. ಹ್ಞೂ, ನಿನ್ಗೇನು ಗೊತ್ತದ? ನನ್ನ ಮಗ ತಂದಾನ ಮೂರು ಸಾವಿರ ರೂಪಾಯಿ ಕೊಟ್ಟಾನ. ನೀ ಬಂದು ಬಾರಿ ಹೇಳಕಿರಿ. ನಡಿ, ನಿನ್ ಜೋಡಿ ಯಾರು ಮಾತಾಡ್ತಾರ, ಹೋಗ್ತೀನ.
ಅಯ್ಯ ಹೋಗು, ನಿನಗೆ ನಾ ಬಾ ಅಂತ ಹೇಳಿದೆ ನನ್ನ ಮನ ಮಾತಾಡಕ್ಕೆ ಬಂದಾಳೆ. ಗಿರ್ಜವಕ್ಕ ಗಿರ್ಜವಕ್ಕ, ಏನ ಏನ ನಡೆದಿತ್ತಲ್ಲ ಶಾಂತ ಒಂದು ನಿಂದು? ಹ್ಞೂ ಏನ ಅನ್ನತ್ತಿದ್ದು ಮೂರು ಸಾವಿರ ನಾಲ್ಕು ಸಾವಿರ ಅಂತ ಹೇಳಿ. ಅಯ್ಯ ಬಿಡು, ಆ ಬಿಡಾಡಿದ್ದೇನು ಹೇಳ್ತೀನಿ. ಹ್ಞೂ ಬರೀ ಮುಂಜಾನೆ ಅದು ಸುಳ್ಳು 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 ಹೇಳ್ಕೋತ ಓಣಿ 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 ಅಡ್ಡಾಡ್ತಾಳ. ಮನೆಗೆ ಏನಾರ ಕೆಲಸ ಇದ್ರಲ್ಲ ಅದಕ್ಕೆ ಹೆಂಗ್ಸಿಗೆ. ಹಾಂ ಮನೆಗೆ ಏನು ಮಾಡೋದಿಲ್ಲ ಬಿಡೋದಿಲ್ಲ, ಗಂಡು ಹೋಗಲ್ಲಿ ಹೋಟೆಲ್ ಕೂತಿತ್ತಾನ. ಈಕೆ ಏನಾದಂದ್ರೆ ಸೋಗ್ ಮಾಡ್ಕೋತ ಊರು ಓಣಿ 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 ತಿರ್ತಾ. ಹ್ಞೂ ಮತ್ತೇನಾದಂದ್ರೆ ನಮ್ಮ ಹತ್ರ ಮುಂದೆ ಬಂದು ಸೋಗ್ ಮಾಡ್ತಾ. ಹಾಂ ಅಲ್ಲ, ಆಕೆ ಉಟ್ಕೊಂಡು ಸೀರೆ ನೋಡ್ದೆ ನೀನು? ಅಯ್ಯ ನೋಡೇನಲ್ಲ ಸೀರೆ, ಗುಲಾಬಿ ಬಣ್ಣ ತುಟ್ಕೊಂಡಿದ್ಲಲ್ಲ ಅದ ಇಲ್ಲ? ಹ್ಞೂ ನಾನೇನ ಅದ ಸೀರೆನ ನೋಡು. ಅಲ್ಲ, ಆ ಸೀರೆಗೆ ಮೂರು ಸಾವಿರ ರೂಪಾಯಿ ಕೊಡ್ತಾನಂತಕಿನ ಮಗ. ಹಾಂ ಎಂಥ ಸೀರೆ ಇದ್ರಬೇಕಾ ನೀನು? ಅಲ್ಲ, ಅದೇನು ರೇಷ್ಮೆ ಸೀರೆ ಅದನು, ಕಾಟನ್ ಸೀರೆ ಅದ ಬಾ. ಕಾಟನ್ ಸೀರೆಗೆ ಮೂರು ಸಾವಿರ ರೂಪಾಯಿ ಯಾಕತ್ ನಾ ಅಂದ್ರೆ, ಅಯ್ಯ ನಿನಗೇನು ಗೊತ್ತದ ಇದ್ರ ಬೆಲೆ ಮೂರು ಸಾವಿರ ರೂಪಾಯಿ ಅದ. ಇದು ಎಂಥ ಪ್ಯೂರ್ ಕಾಟನ್ ಅಂತೆ, ಅದೇನೋ ಪ್ಯೂರ್ ಕಾಟನ್. ಅಲ್ಲ, ಕಾಟನ್ ಅಂದ್ರೆ ಎಲ್ಲ ಒಂದೇ ಕಾಟನ್ ಹೌದಿಲ್ಲ? ಹೇಳು, ನೀನ ಹೇಳು.
ಅಯ್ಯ ಹೌದು ಬಿಡು, ಹ್ಞೂ ಕಾಟನ್ ಅಂದ್ಮೇಲೆ ಕಾಟನ್ ಇರ್ತದ, ಅದ್ರಾಗ ಏನು ಮತ್ತೆ ಬೇರೆ ಬೇರೆ ಕಾಟನ್ ಇರ್ತದನು. ಹ್ಞೂ ಆಕಿನ ತಂದಿ ಬಿಡು, ಬರೀ ಸುಳ್ಳು ಸುಳ್ಳು ಹೇಳ್ತಾ. ಹ್ಞೂ ನಾನು ಅದ ಅನ್ನವ, ಅದಕ್ಕೆ ನನಗೆ ಹೆಂಗೆ ಮಾತಾಡ್ತಾಳೆ ಗೊತ್ತನಕಿ? ಸ್ಲೀಪರ್ ಅಂದ್ರೆ ಎಲ್ಲ ಸ್ಲೀಪರ್ ಒಂದೇ ಇರ್ತಾವನು, ಅದ್ರಾಗೂ ಬೇರೆ ಬೇರೆ ಕಂಪ್ನಿ ಇರ್ತಾವಿಲ್ಲ, ಹಂಗೆ ಕಾಟನ್ನಾಗೂ ಬೇರೆ ಕಾಟನ್ ಇರ್ತಾವ, ನಿಮಗೇನು ಗೊತ್ತದ, ಎಂದರ ತಂದು ಉಟ್ಕೊಂಡ್ರೆ ಗೊತ್ತಿರ್ಬೇಕಲ್ಲ ನಿಮ್ಗೆ ಹ್ಞೂ ಅಂತ ಹೇಳಿ ನನಗೆ ಜಬರ್ದಸ್ತಿ ಮಾಡಿ ಹೋತಾಳ ನೋಡ ನೀನು. ಹೆಂಗ್ಸ್ ಎಷ್ಟು ಹಜಾರ್ ಇದ್ರಬೇಕಿಕ್ಕಿ ಮತ್ತೆ. ಅಲ್ಲ ಯಾರನ್ನ ತಿಳಿಯಾರ್ದವ್ರ ಮುಂದೆ ಹೇಳಂದ್ರೆ ಹೇಳಿದ್ರ ನಮ್ಮ ತರ್ವ ನನ್ನ ತೆಗಿ ಮುಂದೆ ಹೇಳಕ್ ಬರ್ತಾಳ ಮತ್ತಿಕ್ಕಿ ಎಟ್ಟಿರ್ಬೇಕಿಕ್ಕಿಂದು. ಮೂರು ಸಾವಿರ ರೂಪಾಯಿ ಕೊಟ್ಟಾಳತ್ತ ಸೀರೆಗೆ, ಅದೇ ಮುನ್ನೂರು ರೂಪಾಯಿ ಬಿದ್ದದ ಬಿದ್ದಿಲ್ಲ. ಏ ವಾ ಮೂರು ಸಾವಿರ ರೂಪಾಯಿ ಕೊಟ್ಟಿನ ಅಂತ ಹೇಳ ನಿನ್ ಮುಂದೆ. ನೋಡವ ಇಲ್ಲೇ ಗೊತ್ತಾಯ್ತು ನೋಡಕ್ಕೆ ಸುಳ್ಳು ಹೇಳತ್ತಾರ ಅಂತ ಹೇಳಿ. ಅಲ್ಲ ಆಗಲೇ ನಮ್ಮ ಮನೆ ಮುಂದೆ ಬಂದಿಲ್ಲ, ಏಟ್ ಕೊಟ್ಟಿಯ shanthakka ಸೀರೆಗತ್ತಂದ್ರ ಎರಡು ಸಾವಿರ ರೂಪಾಯಿ ಕೊಟ್ಟಿನಿ ಅಂತಂದಳು. ಈಗ ಏನದಂದ್ರೆ ನಿನ್ ಮುಂದೆ ಬಂದು ಮೂರು ಸಾವಿರ ರೂಪಾಯಿ ಅಂತ ಹೇಳ ನೋಡು. ಅಂದ್ರೆ ಇದ್ರಾಗೆ ಗೊತ್ತಾಗಲ್ಲನ ಆಕೆ ಸುಳ್ಳು ಹೇಳತ್ತಾರ ಅಂತ ಹೇಳಿ. ಅಲ್ಲ ನಿನ್ ಮುಂದೆ ಎರಡು ಸಾವಿರ ರೂಪಾಯಿ ಅಂತ ಹೇಳ ನೋಡ ನೀನು ಎತ್ತು ಹಜಾರಳಿಕೆ ಹೆಂಗ್ಸ. ಅಲ್ಲ ಇಲ್ಲಿದಿಲ್ಲ ನೋಡು, ಒಂದು ಸಾವಿರ ರೂಪಾಯಿ ಪರಕ್ ಮಾಡಿಬಿಟ್ಲು ಅಂದ್ರೆ ಖರೇನೋ ಹೇಳ್ತೀನವ, ಅದು ಸೀರೆ ಮಾತ್ರ ಮುನ್ನೂರು ರೂಪಾಯಿ ಅದ, ನನಗೆ ಗೊತ್ತದ ಬಿಡು. ಹ್ಞೂ ಭಾಳೆ ಭಾಳ ಅಂದ್ರೆ ಮುನ್ನೂರು ರೂಪಾಯಿ ಕೊಟ್ಟಿರ್ತಾಳ, ಅದಕ್ಕೆ ಹೇಳ್ತಾಳ ಒಬ್ಬೊಬ್ರು ಮುಂದೆ ಒಂದೊಂದು ರೇಟ್. ಆಕೆ ನೀನು ತಂದಿದ್ದಿ ಬಿಡಾಡಿದ್ ಬಿಡ. ಅಯ್ಯ ಹೋಲ್ ಬಿಡ ಗಿರ್ಜಾಕ, ಅದ್ರದ್ದೇನು ಮಾತಾಡೋದದ, ಅದೇನು ಹೆಂಗ್ಸೇನು ಎಂದರ ಚಂದ ರೊಕ್ಕ ಕೊಟ್ಟಿಗೆ ತರ್ತಾನು. ಅಲ್ಲ ಹೋದ್ ಬಾರಿ ನಾನು ನನ್ನ ತೋರ್ ಮನೆಗೆ ಹೋಗಿದ್ದೆ, ಮತ್ತೆ ನಮ್ಮವ್ವ ನನಗೆ ದೀಡ್ ಸಾವಿರ ರೂಪಾಯಿ ಕೊಟ್ಟು ಕೇಸಿಂದ ಚಂದಂದು ಬಾರ್ಡರ್ ಸೀರೀಸ್ ಕೊಟ್ಟಿದ್ಲವ, ತಂದು ತೋರಿಸಿದೆ ನೋಡ ಶಾಂತವಕ್ಕ ಹೆಂಗದ ಸೀರೆ, ದೀಡ್ ಸಾವಿರ ರೂಪಾಯಿ ಕೊಟ್ಟಿ ನೋಡ ನೀನು ಅಂತಂದ್ರೆ, ಅಯ್ಯ ತೆಗಿ ಇದಕ್ಕೆ ಯಾಕೆ ದೀಡ್ ಸಾವಿರ ರೂಪಾಯಿ ಕೊಡ್ತಾರ, ಹ್ಞೂ ಅದ ಆರ್ನೂರು ರೂಪಾಯಿ ಒಳಗೆ ಹೊರಗೆ ಬಿದ್ದಿರಬೇಕು ಅಂತಂದಳು. ಹಾಂ ತಂದು ಪಿಚ್ಚ ತೇಳಿ ಈಗಿಂತದೊಂದು ಕಾಟನ್ ಸೀರೆ, ಅದು ಕಲರ್ ನೋಡಿ ಏನ ಕಲರ್ ನೀ ಹೆಂಗದ, ಏವ ತಾಯಿ ಅದೆಂತ ಕಲರ್ ದೇವ, ಗುಲಾಬಿ ಬಣ್ಣದ್ದು. ಅಲ್ಲ ಯಾರು ಉಟ್ಕೋತಾರನ ಅಂತ ರಬ್ಬನ್ ಬಣ್ಣ ಸೀರೆ, ಹಾಂ ಹೆಂಗೆ ಕಾಣ್ತಾ ನೋಡೊಂದಿಟ್ಟು. ಅದಕ್ಕೆ ದೀಡ್ ಸಾವಿರ ರೂಪಾಯಿ ಯಾಕೆ ಕೊಟ್ಟು ಆರುನೂರು ಏಳ್ನೂರು ರೂಪಾಯಿ ತಂದಳು. ಈಗ ನೋಡ್ತಾ ಹೆಂಗೆ ಹೇಳ್ತಾ ಅಂತ ದಂಬ್ರಾಟ ಆಡ್ಸಂತ ಸೀರೆ ಉಟ್ಕೊಂಡು ಕೇಸಿಂದ ಎಷ್ಟು ಸೋಗ್ ಮಾಡ್ತಾ ಮತ್ತೆ ನನ್ನ ಮುಂದೆ. ಅಯ್ಯ ಬಿಡು, ಆಕೆ ನನಗೆ ಗೊತ್ತಿಲ್ಲನು, ಆಕಿಂದ ಯಾವತ್ತು ಇದೇ ಇದ್ದಿದ್ದದ. ಎರಡು ರೂಪಾಯಿ ಕೊಟ್ಟಕ್ಕೆ ಏನಾರು ತಂದ್ಲಂದ್ರೆ ಎರಡು ಸಾವಿರ ರೂಪಾಯಿ ಅಂತ ಹೇಳೋದು, ಮುನ್ನೂರು ರೂಪಾಯಿ ಕೊಡ್ತಂದ್ಲಂದ್ರೆ ಮೂರು ಸಾವಿರ ರೂಪಾಯಿ ಅಂತ ಹೇಳೋದು. ಖರೆ ನೋಡ ನೀನು ಇದು ಹ್ಞೂ ಬರೀ ಇಂಥದ. ಇನ್ನೊಂದ್ಸಲ ಏನಾರು ಹೇಳಕ್ ಬಂದಂದ್ರೆ ಚಂದ ಜಾಡಿಸ್ ಕಳಿಸು, ಏನೋ ಕೇಳಕ್ಕೆ ಹೋಗ್ಬೇಡಕಿಂದ. ಅಯ್ಯ ಬರ್ಲ್ರ ಬರ್ಲಕ್ಕಿ, ಹ್ಞೂ ಇವತ್ತು ನನಗೆ ಹೆಂಗಂತ ಹೇಳ ಗೊತ್ತನಕ್ಕಿ. ಹ್ಞೂ ಇನ್ನೊಂದ್ಸಲ ಏನಾರು ಹೇಳಕ್ ಬರ್ಲಿ ನಾವನ್ನ ಮಾಡ್ಕೊಂಡು ಗಿರ್ಜಕ್ಕ ಗಿರ್ಜಕ್ಕ ಅಂತ ಹೇಳಿ ಬಾರಿಗೆ ತೊಗೊಂಡ ಬಾರಿಸ್ತೀನಿ ಮತ್ತೆ ಹಂಗಿಂಗಲ್ಲ. ಹಾಂ ಆತ್ ತೋರ್ ಬಾ, ನಮ್ಗೆ ಯಾಕೆ ಬೇಕು ಮಂದಿ ಸುದ್ದಿ. ಹ್ಞೂ ಮುನ್ನೂರು ರೂಪಾಯಿ ಕೊಟ್ಟು ತರಲಿ, ಮೂರು ಸಾವಿರ ರೂಪಾಯಿ ಕೊಟ್ಟು ತರಲಿ, ನಮ್ಗೇನು ಕೊಡ್ತಾರ ಉಟ್ಕೊಳಕ ಹೇಳು. ನಮ್ಮ ಗಂಡದವ್ರು ಎಂತ ತರ್ತಾರ ಅಂತ ಉಟ್ಕೋಬೇಕಾಗ್ಯದ, ಉಟ್ಕೊಳ್ಳೋದು ನಾವು. ಮಂದಿ ತೊಗೊಂಡ್ಕೆ ಯಾಕೆ ಮರಗ್ಬೇಕವ ಹೇಳು. ಹೋಗ್ತೀನವ ನಾನು ಕೆಲಸದ ನಂಗೆ. ಅಯ್ಯ ಬೋಳಿ ಹೋಗು, ನಿನಗೇನು ಬಾ ಅಂತ ಹೇಳಿದ್ ನಾನು, ನಾನು ಕರ್ದಿದ್ ನಾನು ನಿನಗೆ ಬಾರಕಲ್ಲವ ಮಾತಾಡ ಬಾ ಅಂತ ಕರ್ದಿದ್ ನಾನು, ನೀನೇ ಇಲ್ಲಿ ಬಂದಾಕಿ. ಹ್ಞೂ ಮಾ ಬಳ್ಳಾಡ್ಸ್ಕೊಂಡು ಮಾತಾಡ್ಕೋತ ಬಂದ್ ಕೇಸಿಂದ ಈಗೇನದಂದ್ರ ಮಂದಿ ಸುದ್ದಿ ಆಕತ್ತ, ಮಂದಿ ಸುದ್ದಿ. ಊರು ಬೋಳಿದ್ದಿದ್ದು ನೀನು ಮಾತಾಡೋದೆಲ್ಲ ಮಾತಾಡ್ಕೆ ಆಮೇಲೆ ನಮ್ಗೆ ಯಾಕತ್ತ ಅನ್ನೋದು ಇದೊಂದು ಕಲ್ತಿಯೇನು? ನಡಿ ಹೋಗು ನಿಮ್ಮ ಮನೆಗೆ ಹೋಗು. ಏನು ಯಾವಾಕರ ಬಾ ಅಂದಳೆ ನಿಲ್ಲಿ. ಅಯ್ಯ ಗಿರ್ಜಕ್ಕ ಯಾಕತ್ತೆ ನೀನು? ಹ್ಞೂ ಏನ ಕೇಳ್ದೆ, ಏನ ನೀ ಜಗಳ ಆಡತ್ತಿದ್ದಿ ಅದಕ್ಕೆ ಯಾಕತ್ತ ಹೇಳಿ ಕೇಳಕ್ ಬಂದೆವ. ಹ್ಞೂ ಏನು ಚಂತನ ಮಂದಿನ ಮಾತಾಡ್ಕೊಂಡಿರೋದಿರ್ತದನು, ನಮ್ಮ ಮನೆಗೆ ಕೆಲಸ ಇಲ್ಲೇನು? ಹೊಕ್ಕಿನ ಹೋಗು. ಅಯ್ಯ ನಾನು ಅದ ಹೇಳ್ತೀನಿ ನಿಂಗೆ, ಹೋಗು ಮೊದಲು ಮನೆಗೆ ಹೋಗು, ಹೋಗಿ ಕೆಲಸ ಮಾಡು. ಓನು ಓನು ತಿರುಗಿ ಅವ್ರವ್ರು ಮಾತಾಡ್ಕೊಂಡು ತಿರ್ಗಾಡ್ಬೇಡ, ನೀನು ಶಾಂತವನಂಗೆ ಇದ್ದಿದ್ದು ಹೋಗು.